ನಮಸ್ತೆ ಫ್ರೆಂಡ್ಸ್, Gowramma cooking ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತು ಕುರಿ ತಲೆಕಾಲು ಸಾಂಬಾರು ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ಒಂದು ಸಟ್ಟು ಕುರಿ ತಲೆಕಾಲು ಮಟನ್ ತೊಗೊಂಡಿದ್ದೀವಿ ನಾವು. ಇವಾಗ ಮಸಾಲೆ ಪದಾರ್ಥ ಏನೇನು ಬೇಕಂತ ನೋಡ್ಕೊಳ್ಳೋಣ. ನೋಡಿ, ಹಸೆಕಾಯಿ ಅರ್ಧ ಹೋಳಿಗೆ ತೊಗೊಂಡಿದ್ದೀವಿ ನಾವು. ಒಂದು ಮೂರು ಟೊಮೊಟೊ, ಹಸ್ಶುಂಠಿ ಮತ್ತು ಬೆಳ್ಳುಳ್ಳಿ ಒಂದು ಐದರಿಂದ ಆರು ಸುಲಿದಿಟ್ಕೊಂಡಿದ್ದೀವಿ. ನೆಕ್ಸ್ಟ್ ಏನು ಬೇಕಂತ ನೋಡೋಣ. ಈರುಳ್ಳಿ ಒಂದು ನಾಲ್ಕು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಚಕ್ಕೆ, ಏಲಕ್ಕಿ, ಲವಂಗ, ಮೆಣಸು ತೊಗೊಂಡಿದ್ದೀವಿ. ಕೊತ್ತಂಬರಿ ಸ್ವಲ್ಪ ಸ್ವಲ್ಪ, ರುಚಿ ತಕ್ಕಷ್ಟು ಉಪ್ಪು, ಎಣ್ಣೆ ಒಗ್ಗರಣೆ ಬೇಕಾದಷ್ಟು, ಮತ್ತು ಖಾರದ ಪುಡಿ, ಸ್ವಲ್ಪ ಅರಿಶಿನ ತೊಗೊಂಡಿದ್ದೀವಿ. ನೋಡಿ, ಇವಾಗ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ ಮಸಾಲೆ ರುಬ್ಬಕ್ಕೋಸ್ಕರ. ಮಿಕ್ಸಿ ಜಾರ್ ತೊಗೊಂಬಿಟ್ಟು ಈರುಳ್ಳಿನ ಸ್ಟಾರ್ಟಿಂಗ್ ನಾವು ರುಬ್ಕೊತಾ ಇದ್ದೀವಿ. ಈರುಳ್ಳಿ ರುಬ್ಕೊಂಡು ಆಮೇಲೆ ಕಾಯಿ ಮಸಾಲೆ ಪದಾರ್ಥ ಎಲ್ಲ ರುಬ್ಕೊತೀವಿ. ಇದನ್ನು ಸಪ್ರೇಟಾಗಿ ರುಬ್ತೀವಿ ನಾವು ಈರುಳ್ಳಿನ. ನೋಡಿ, ಈರುಳ್ಳಿ ಸಪ್ರೇಟು, ಕಾಯಿ ಮಸಾಲೆ ಸಪ್ರೇಟು, ಮತ್ತು ಟೊಮೊಟೊ ಸಪ್ರೇಟ್ ಕೂಡ ರುಬ್ಕೊಂಡಿದ್ದೀವಿ ನಾವು. ನಾ ಯಾವಾಗಲೂ ಮಟನ್ ಸಾರು ತಲೆ ಸಾರಿಗೆ ಜಾಸ್ತಿ ಇದೇ ರೀತಿ ಮಾಡ್ಕೊಳ್ಳೋದು. ನೋಡಿ, ಬೇರೆ ಬೇರೆ ಸಪ್ರೇಟಾಗಿ ರುಬ್ಕೊಂಡು ಇಟ್ಕೊಂಡಿದ್ದೀವಿ. ಈಗ ಸ್ಟವ್ ಹಚ್ಬಿಟ್ಟು ಒಂದು ಕುಕ್ಕರ್ನ ಬಿಸಿ ಇಟ್ಟಿದ್ದೀವಿ. ಇನ್ನೇನು ಕುಕ್ಕರ್ ಬಿಸಿಯಾಗಿದೆ ನೋಡಿ, ನಾವು ತೊಗೊಂಡಿರೋಂಥ ಅಡುಗೆ ಎಣ್ಣೆ ಸೇರಿಸ್ತಾ ಇದ್ದೀವಿ. ಅಡುಗೆ ಎಣ್ಣೆ ಕೂಡ ಬಿಸಿ ಆಗ್ತಾಯಿದೆ. ಇವಾಗ ಮಟನ್ ಸೇರಿಸ್ಕೋಬೇಕ್ರಿ. ತಲೆ ಮಟನ್ನು ವಾಶ್ ಮಾಡಿ ಕೂಡ ಹಾಕ್ಕೊಂತಾರೆ ಕೆಲವರು, ಕೆಲವರು ಹಂಗೆ ಹಾಕ್ಕೊಂತಾರೆ. ನಿಮ್ಗೆ ಹೆಂಗೆ ಇಷ್ಟ ಬರುತ್ತೆ ಹಂಗೆ ಮಾಡ್ಕೊಳ್ಳಿ, ಅದು ನಿಮ್ಮ ಅಭಿಪ್ರಾಯ. ಕೆಲವರು ತೊಳೆದ್ರೆ ಟೇಸ್ಟ್ ಟೇಸ್ಟ್ ಇರಲ್ಲ ಅಂತ ಹೇಳ್ತಾರೆ. ನಮ್ಮನೇಲಿ ಹಂಗೆ ಹೇಳ್ತಿರ್ತಾರೆ ನಮ್ಮ ಮನೆಯವರು. ನಮ್ಮ ಮನೆಯವ್ರಿಗೆ ಗೊತ್ತಿಲ್ದಂಗೆ ನಾನು ಎಷ್ಟೇ ಟೈಮ್ ತೊಳಿತೀನಿ. ನೋಡಿ, ಉಪ್ಪು ಸೇರಿಸ್ಬೇಕು. ಇವಾಗ ಮಟನ್ ಕುದಿಯಬೇಕಾದ್ರೆ ಉಪ್ಪು ಸೇರಿಸ್ಬೇಕು. ಹಾಗಾದ್ರೆ ಉಪ್ಪು ಎಲ್ಲ ಕಡೆಗೆ ಮಟನಿಗೆ ಹಿಡಿಯುತ್ತೆಲ್ಲ, ರುಚಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಉಪ್ಪು ಸೇರಿಸ್ಬೇಕು. ಇವಾಗ ರುಬ್ಬಿರೋಂಥ ಅರಿಶಿನ ಸೇರಿಸ್ಬೇಕು. ನೋಡಿ, ಅರಿಶಿನ ರುಬ್ಬಿರೋದು ಈರುಳ್ಳಿ ಅರಿಶಿನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಎಲ್ಲ ಕಡೆಗೆ ಮಟನ್ಗೆ ಬೆರಿಬೇಕದು ಅರಿಶಿನ ಈರುಳ್ಳಿ ಪೇಸ್ಟು. ಈ ರೀತಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಖಾರದ ಪುಡಿ ತಗೊಂಡಿದ್ವಲ್ಲ, ನೀರು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಸೇರಿಸ್ತಾ ಇದ್ದೇವೆ ರೀ. ಒಣ ಖಾರದ ಪುಡಿ ಹಾಕ್ಬಾರ್ದು ಅಂತ ಹೇಳ್ಬಿಟ್ಟು ಈ ರೀತಿ ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀವಿ ನೋಡಿ. ಖಾರದೆಲ್ಲ ಚೆನ್ನಾಗಿ ಕುದಿಸ್ಕೋಬೇಕು. ಸ್ವಲ್ಪ ಖಾರದ್ದು ಕುದೀತಿದ್ದಂಕ್ಲೇನೆ ಇವಾಗ ಮಸಾಲೆ ಸೇರಿಸ್ಕೊತಿದ್ದೀವಿ ನೋಡಿ. ರುಬ್ಬಿರೋಂಥ ಮಸಾಲ ಮತ್ತು ಟೊಮೊಟೊ ಎರಡು ಸೇರಿಸ್ಕೊಂಬಿಟ್ಟು ನಾವು ನೀರು ಎಷ್ಟು ಬೇಕಷ್ಟು ನೋಡ್ಕೊಂಡು ಸಾಂಬಾರು ಸೇರಿಸ್ತಾ ಇದ್ದೀವಿ. ನಾವಿಲ್ಲಿ ಎರಡು ಚಮಚ ನೀರು ಹಾಕಿದ್ದೀವಿ. ನೀವು ನಿಮ್ಮ ಮನೇಲಿ ಎಷ್ಟು ಜನ ಅದಾರೇನೋ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ನಾವು ಒಂದು ಆರು ಜನಕ್ಕೆ ಆಗೋಷ್ಟು ಮಾಡ್ತಾಯಿದ್ದೀವಿ.
ನೀವು ಮನೇಲಿ ಜಾಸ್ತಿ ಜನ ಇದ್ದರೆ ನೋಡ್ಕೊಂಬಿಟ್ಟು ಇನ್ನೊಂದು ಸ್ವಲ್ಪ ಮಸಾಲೆ ಸೇರಿಸಿ ಇದೇ ಕ್ವಾಂಟಿಟಿ ನೀವು ಮಾಡ್ಕೊಳ್ಳಿ. ನೋಡಿ ಸಾಂಬಾರು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನಾವು ಚೆಕ್ ಮಾಡ್ಕೊಂಬಿಟ್ಟು ಇವಾಗನೇ ಉಪ್ಪು ಖಾರ ಚೆಕ್ ಮಾಡ್ಕೋಬೇಕು. ಉಪ್ಪು ಖಾರ ಚೆಕ್ ಮಾಡ್ಕೊಂಡು ಕಮ್ಮಿ ಇದ್ದರೆ ಸೇರಿಸ್ಕೋಬೋದು. ನಾವು ಉಪ್ಪು ಸೇರಿಸ್ತಾ ಇದ್ದೀವಿ, ಖಾರ ಕರೆಕ್ಟಾಗಿತ್ತು ಅಂತೇಳ್ಬಿಟ್ಟು ಕುಕ್ಕರ್ ಕ್ಲೋಸ್ ಮಾಡೋಕ್ಕಂತ ಮುಂಚೆನೇ ನೋಡ್ಕೋಬೇಕು. ಇವಾಗ ಕುಕ್ಕರ್ ಕ್ಲೋಸ್ ಮಾಡಿಬಿಟ್ಟು ನಾಲ್ಕು ಸೀಟಿ ಕೂಗಿಸ್ಕೊತಿದ್ದೀವಿ ರೀ. ತಲೆ ಮಟನ್ ಬೇಯಲ್ಲ ಬೇಗ ಅಂತ ಹೇಳ್ಬಿಟ್ಟು ನಾಲ್ಕು ಸೀಟಿ ಕೂಗಿಸ್ಕೊಂಡಿದ್ದೀವಿ ನೋಡಿ ನಾವು. ಸಾಂಬಾರು ಮಾತ್ರ ಸಖತ್ತಾಗಿ ಬಂದೈತಿ. ಇದು ನೈಟ್ ಮಾಡಿಬಿಟ್ಟು ಬೆಳಗ್ಗೆ ಕೂಡ ಊಟ ಮಾಡ್ತಾರೆ. ಅಂದರೆ ಈ ತಲೆಕಾಲು ಸಾಂಬಾರು ಒಂದಿನ ಮುಂಚೆ ಮಾಡಿ ತಿರುಮಣೆ ದಿವಸ ಉಂಡ್ರೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಒಂದಿನ ಆದ ನಂತರ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ರೀತಿ ಚೆನ್ನಾಗಿ ಬಂದಿದೆ. ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಸಾಂಬಾರು ಹೀಗೆ ಇರಬೇಕು, ಫುಲ್ ಗಟ್ಟಿ ಇರೋಂಗಿಲ್ಲ, ಅದಕ್ಕೋಸ್ಕರ ನಾವು ಹಿಂಗೆ ಮಾಡಿದ್ದೇವೆ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ, ನಿಮಗೆ ಹೇಗೆ ಅನ್ನಿಸ್ತು ಅಂತೇಳ್ಬಿಟ್ಟು. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನೋಡಿ ತಲೆಕಾಲು ಸಾಂಬಾರು ಮುದ್ದೆ ರೈಸ್ ಜೊತೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಇದೇ ರೀತಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ.